ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಮ ಎಂದರೆ ಬರಿ ಹೆಸರಲ್ಲ, ರಾಮನಲ್ಲಿ ಸರ್ವಸ್ವವೂ ಅಡಗಿದೆ, ವಿಶ್ವವೇ ಅಡಗಿದೆ. ಅಂತಹ ಪುರುಷೋತ್ತಮನ ಒಂದು ayodya ಯಲ್ಲಿ ನಡೆಯುತ್ತಂತಹ ಒಂದು ಮಂದಿರದ ಉದ್ಘಾಟನೆಯನ್ನ ಇದೇ ಜನವರಿ 22ರಂದು ನಾವೆಲ್ಲರೂ ಸೇರಿ ಯಶಸ್ವಿಯಾಗಿ ನಡೆಸಬೇಕು. ಇದೇ ಒಂದು ಉದ್ದೇಶವಾಗಿ ನಮ್ಮ ಸ್ಥಳೀಯ ರಾಜಾಜಿನಗರದ ಒಂದು ಹಿರಿಯ ಮುಖಂಡರು ಬಂದು ಎಲ್ಲ ಒಂದು ದೇವಸ್ಥಾನಗಳಿಗೆ ಒಂದು ಕರಪತ್ರವನ್ನ ಕೊಟ್ಟು ಅವತ್ತಿನ ದಿವಸ ನಾವು ದೀಪಾವಳಿಯನ್ನ ಆಚರಿಸಬೇಕಂತ ಕೇಳಿಕೊಳ್ತಿದ್ದಾರೆ. ನಾವು ಈ ಒಂದು ದರ್ಶನಕ್ಕೆ ಬಂದಿದ್ದ ಒಂದು ನಾನು ನೋಡಿದೆ. ಸೊ ಇಂತಹ ಒಂದು ರಾಮನ ಒಂದು ಯಶಸ್ಸಿನ ಒಂದು ಎಲ್ಲರೂ ಪಾಲ್ಗೊಳ್ಳೋಣ. ಪ್ರತಿ ಪ್ರತಿ ಮನೆಯಲ್ಲೂ ಕೂಡ ನಾವು ಜ್ಯೋತಿಯನ್ನ ಬೆಳೆಸುವಂತ ಮೂಲಕ ರಾಮನನ್ನ ಬರಮಾಡಿಕೊಳ್ಳೋಣ ಅಂತೇಳಿ ನಾನು ಕೇಳ್ಕೊಳ್ತೇನೆ. ಮುಖಂಡರು ಒಂದೆರಡು ಮಾತನ್ನ ಆಡ್ಬೇಕಾಗಿ ನಾನು ಕೇಳ್ಕೊಳ್ತೇನೆ.
ನಮಸ್ಕಾರ. ತಮ್ಗೆಲ್ಲ ಗೊತ್ತಿದೆ, ಕಳೆದ 500 ವರ್ಷದಿಂದ ಈ ದೇವಸ್ಥಾನಕ್ಕೆ ನಮ್ಮದೊಂದು ಹೋರಾಟ ನಡೀತಿತ್ತು. ಇತ್ತೀಚೆಗೆ ನಾವು ನೋಡಿದ ಹಾಗೆ ಕಳೆದ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಜಡ್ಜ್ಮೆಂಟ್ ಆದ್ಮೇಲೆ ಈ ಜಾಗವನ್ನು ramajanmabhoomi ಅಂತ ಘೋಷಿಸಲಾಯಿತು. ಅದೇ ಪ್ರಕಾರ ಒಂದು ಅಲ್ಲಿ ಭವ್ಯವಾದ ದೇವಸ್ಥಾನ ನಿರ್ಮಾಣವಾಗ್ತಾ ಇದೆ. ಅದು ವಿಶ್ವ ಹಿಂದೂ ಪರಿಷತ್ ramajanmabhoomi ನ್ಯಾಸ್ ಅಡಿಯಲ್ಲಿ. ಇದರಲ್ಲಿ ಯಾವುದೇ ರೀತಿಯಾದ ಪೊಲಿಟಿಕಲ್ ಪಾರ್ಟೀಸ್ ಇನ್ವಾಲ್ವ್ಮೆಂಟ್ ಇಲ್ಲ. ಈ ದೇವಸ್ಥಾನಕ್ಕೆ ಯಾವುದೇ ಆದ ಒಂದು ವ್ಯಕ್ತಿಯಿಂದ ಇದು ನಿರ್ಮಾಣ ಆಗ್ತಾ ಇಲ್ಲ. ಇದು ಇಡೀ ಭಾರತ ದೇಶದಲ್ಲಿ, ವಿಶ್ವದಲ್ಲಿ ಎಲ್ಲಾ ಕಡೆಯಿಂದನೂ ಇದಕ್ಕೆ ದೇಣಿಗೆ ಸಂಗ್ರಹ ಮಾಡಿ, ರಾಮ ಭಕ್ತರಿಂದ ದೇಣಿಗೆ ಸಂಗ್ರಹ ಮಾಡಿ ಭವ್ಯವಾದ ದೇವಸ್ಥಾನ ನಿರ್ಮಾಣವಾಗ್ತಾ ಇದೆ.
ರಾಮ ಭಕ್ತರ
ಈ ದೇವಸ್ಥಾನ 22ನೇ ತಾರೀಕು ನಮ್ಮ ದೇಶದ ಜನಪ್ರಿಯ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರ ಕೈಯಲ್ಲಿ ಇದು ಉದ್ಘಾಟನೆ ಆಗ್ತಾ ಇದೆ. ಅವತ್ತು ರಾಮನ ಶಿಲೆ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಪ್ರತ್ಯಕ್ಷ ಆಗ್ತಿದೆ. ಇನ್ನೊಂದು ಹೆಮ್ಮೆಯ ವಿಷಯ ಏನಂದ್ರೆ, ಆ ಒಂದು ಶಿಲೆಯನ್ನ ಕೆತ್ತನೆ ಮಾಡಿದವರು ನಮ್ಮ ಕರ್ನಾಟಕದವರು.
ಆ ದಿನ
ಸೊ ಅದು ಕೂಡ ಸೆಲೆಕ್ಟ್ ಆಗಿದೆ. ಒಂದು ಮುಖ್ಯವಾದ ವಿಷಯ.
ತುಂಬಾ ಹೆಮ್ಮೆಯ ವಿಷಯ ಅಂದ್ರೆ, ಇದರ ಅಡಿಗಲ್ಲು ಹಾಕಿದವರು ನಮ್ಮ ಕರ್ನಾಟಕದ ಪೇಜಾವರ ಶ್ರೀಗಳು ಇದರ ಮುಖಂಡರಾಗಿದ್ರು. ಅವ್ರು ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತೇನೋ ಅನ್ಸುತ್ತೆ. ಅವರ ಹೋರಾಟ ಇವತ್ತಿಗೆ ಫಲಿಸಿದೆ. ಅವ್ರು ಎಲ್ಲಿದ್ರು ಇದನ್ನ ನೋಡ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಅವರ ಕಾಂಟ್ರಿಬ್ಯೂಷನ್ ತುಂಬಾ ಇದೆ ಇದರಲ್ಲಿ.
ಅವರ ಕಾಂಟ್ರಿಬ್ಯೂಷನ್ ಇದೆ. ಬರೀ ಶಿಲ್ಪಿ ಕೆತ್ತನೆ ಒಂದಲ್ಲ, ಅಲ್ಲಿ ಏನು ಆ ದೇವಸ್ಥಾನಕ್ಕೆ ಬೇಕಾಗುವಂತ ಕಲ್ಲುಗಳಿದೆ, ಅಲ್ಲಿ ಎಲೆಕ್ಟ್ರಿಫಿಕೇಶನ್ ಏನ್ ಆಗ್ತಾ ಇದೆ ಇವತ್ತು, ಪ್ರತಿಯೊಂದು ಲೈಟು ಇದು ಅದೆಲ್ಲ ಕೂಡ ಕರ್ನಾಟಕದವರೇ ಮಾಡ್ತಾ ಇದ್ದಾರೆ.
ಚಿಕ್ಕಬಳ್ಳಾಪುರದ ಒಂದು ಗ್ರಾನೈಟ್ ಕೂಡ ಅಲ್ಲಿ ಗ್ರಾನೈಟ್.
ಸಾದರಹಳ್ಳಿ ಗ್ರಾನೈಟ್. ಹಾಗಾಗಿ ಕರ್ನಾಟಕದವರ ಕಾಂಟ್ರಿಬ್ಯೂಷನ್ ತುಂಬಾ ಇದೆ ಈ ರಾಮ ಜನ್ಮಭೂಮಿಯಲ್ಲಿ.
ಸೊ ಇದು ನಮ್ಮ ಒಂದು ಹೆಮ್ಮೆಯ ವಿಷಯ.
ನಾವು ಪ್ರತಿಯೊಂದು ಮನೆಗೂ ಕೂಡ ಇದು ayodya ಯಿಂದ ಬಂದಿರೋ ಅಕ್ಷತೆ, ಇದು ಮತ್ತೆ ಶ್ರೀರಾಮಂದು ಭವ್ಯವಾದ ಫೋಟೋ ಹಾಗೂ ಕರಪತ್ರ ಇದನ್ನ ಪ್ರತಿಯೊಂದು ಮನೆಗೂ ತಲುಪಿಸ್ತಾ ಇದ್ದೀವಿ. ಆ ಮನೆಯಲ್ಲಿ ಅವರು ದಿನನಿತ್ಯ ಪೂಜೆ ಮಾಡಿ 22ನೇ ತಾರೀಕಲ್ಲಿ ಶ್ರೀರಾಮಂದು ಇದು ಶಂಕುಸ್ಥಾಪನೆ ಆದ ನಂತರ ಎಲ್ಲ ತಲೆ ಮೇಲೆ ಹಾಕೊಂಡು ಅದನ್ನ ಸಿಹಿ ಮಾಡ್ಕೊಂಡು ತಿಂದು ಐದೈದು ದೀಪ ಹಚ್ಚಬೇಕು ಅಂತ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀವಿ.
shrirama ಜಯ ರಾಮ ಜಯ ಜಯ ರಾಮ ಅನ್ನುತ್ತಾ ಈ ಒಂದು ರಾಮನ ಬರುವಿಕೆಯನ್ನ ಅತ್ಯಂತ ಒಂದು ಸಂತೋಷವಾಗಿ ಬರಮಾಡಿಕೊಳ್ಳೋಣ. jaishriram.
jaishriram.
SriRaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.